ಊಟ ಆದ ನಂತರ 10 ನಿಮಿಷ ಆದರೂ ವಾಕಿಂಗ್ ಮಾಡಬೇಕು. ಇದರಿಂದ ತುಂಬಾ ಪ್ರಯೋಜನ ಉಂಟು. ಊಟದ ಬಳಿಕ ತಕ್ಷಣ ಮಲ್ಕೊಳ್ಳೋದು ಅಥವಾ ಕೂತ್ಕೊಂಡೇ ಇರೋದು ಒಳ್ಳೆಯದಲ್ಲ. ಹಾಗಾಗಿ ಊಟ ಆಗಿ ಸ್ವಲ್ಪ ಹೊತ್ತು ಆದ ನಂತರ 10 ನಿಮಿಷಗಳ ಕಾಲ ವಾಕಿಂಗ್ನ ಮಾಡಬೇಕಾಗತ್ತೆ. ವಾಕಿಂಗ್ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಉಂಟು ಅಂತ ಹೇಳಿ ನೋಡೋಣ. ಊಟದ ಬಳಿಕ ವಾಕಿಂಗ್ ಮಾಡಬೇಕು ಅಂತ ಹೇಳಿದ ತಕ್ಷಣ ವೇಗವಾಗಿ ಫಾಸ್ಟಾಗಿ ನಡಿಬಾರ್ದು. ಊಟದ ನಂತರ ಮಾಡುವಂಥ ವಾಕಿಂಗ್ ನಿಧಾನವಾಗಿರಲಿ, ಆರಾಮದಾಯಕವಾಗಿರಲಿ, ಬರೀ 10 ನಿಮಿಷ ಸಾಕು. ಊಟದ ನಂತರ ಮಾಡುವಂಥ ವಾಕಿಂಗು ಜೀರ್ಣಾಂಗ ವ್ಯವಸ್ಥೆಗೆ ಉತ್ತೇಜನ ನೀಡುತ್ತೆ. ಹೊಟ್ಟೆಯುಬ್ಬರ, ಗ್ಯಾಸ್, ಮಲಬದ್ಧತೆ ಸಮಸ್ಯೆಯಿಂದ ದೂರ ಇರಬಹುದು. ಹಾಗೆ ರಕ್ತದ ಸಕ್ಕರೆ ಮಟ್ಟ ನಿಯಂತ್ರಣದಲ್ಲಿ ಇರುತ್ತೆ. ಆಹಾರ ಸೇವನೆಯ ನಂತರ ಸಣ್ಣ ವಾಕಿಂಗ್ ಮಾಡೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿರ್ವಹಣೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ವಾಕಿಂಗ್ ಇನ್ಸುಲಿನ್ ಸೂಕ್ಷ್ಮತೆಯನ್ನು ಹೆಚ್ಚಿಸುತ್ತೆ. ಮಧುಮೇಹಿಗಳಿಗೆ ಊಟದ ನಂತರ ವಾಕಿಂಗ್ ಮಾಡೋದು ತುಂಬ ಒಳ್ಳೆಯದು. ಕ್ಯಾಲೋರಿ ಬರ್ನ್ ಮಾಡಲು ನೆರವಾಗಿ ತೂಕದ ಸರಿಯಾದ ನಿರ್ವಹಣೆಯನ್ನು ಮಾಡುತ್ತೆ. ವಾಕಿಂಗ್ ರಕ್ತ ಸಂಚಾರವನ್ನು ಉತ್ತಮವಾಗಿರಿಸುತ್ತೆ, ಹೃದಯಕ್ಕೆ ಬಲವನ್ನು ನೀಡುತ್ತೆ, ಹೃದಯ ರಕ್ತನಾಳದ ಸಮಸ್ಯೆಯನ್ನು ದೂರ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕೆ ವಾಕಿಂಗ್ ಸಹಾಯ ಮಾಡುತ್ತೆ. ಪ್ರತಿನಿತ್ಯ ನಾವು ವಾಕಿಂಗ್ ಮಾಡೋದ್ರಿಂದ ದೈಹಿಕ ಚಟುವಟಿಕೆ, ಮನಸ್ಥಿತಿ ಉತ್ತಮವಾಗಿ ಒತ್ತಡವನ್ನು ನಿವಾರಿಸುವ ಎಂಡೋರ್ಫಿನ್ಗಳು ಬಿಡುಗಡೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಮಾನಸಿಕ ಆರೋಗ್ಯಕ್ಕೆ ಉತ್ತಮವಾಗಿದೆ ವಾಕಿಂಗ್. ವಾಕಿಂಗ್ ಚಯಾಪಚಯ ಕ್ರಿಯೆಯನ್ನು ಉತ್ತಮವಾಗಿರಿಸೋದಕ್ಕೂ ಸಹಾಯ ಮಾಡುತ್ತೆ. ಕ್ಯಾಲೋರಿ ಬರ್ನ್ ವಿಷಯದಲ್ಲಿ ಇನ್ನಷ್ಟು ಬಲ ತರುವ ಮೂಲಕ ಇದು ಒಳ್ಳೆಯದು. ನಿದ್ದೆಯ ಗುಣಮಟ್ಟವನ್ನು ಹೆಚ್ಚಿಸುತ್ತೆ. ಪ್ರತಿದಿನ ನಾವು ವಾಕಿಂಗ್ ಮಾಡೋದ್ರಿಂದ ನಿದ್ರೆಯ ಗುಣಮಟ್ಟವನ್ನು ಹೆಚ್ಚಿಸುತ್ತೆ.